ಸ್ನೇಹಿತರೆ, ಯಾರಾದರೂ ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತಿದ್ದರೆ ಅವರು ಅದನ್ನು ನೇರವಾಗಿ ಹೇಳದೇ ಇರಬಹುದು. ಆದರೆ ಅವರ ವರ್ತನೆ, ಮಾತು, ಕಾಳಜಿ ಎಲ್ಲದರಲ್ಲೂ ಅದು ಸ್ಪಷ್ಟವಾಗಿ ಕಾಣಿಸುತ್ತದೆ. ಪ್ರೀತಿ ಅಂದರೆ ಮಾತಿನಲ್ಲಿ ಅಲ್ಲ, ನಡವಳಿಕೆಯಲ್ಲಿ ಕಾಣಿಸಿಕೊಳ್ಳುವಂಥ ಭಾವನೆ. ಈಗ ನೋಡೋಣ, ಯಾರಿಗಾದರೂ ನಿಮ್ಮ ಮೇಲೆ ಪ್ರೀತಿ ಬಂದಾಗ ಅವರು ಹೇಗೆ ಬದಲಾಗುತ್ತಾರೆ ಎಂದು. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ಪಾಯಿಂಟ್, ನಿಮ್ಮ ಹತ್ತಿರ ಇರೋಕೆ ಅವರು ಕಾರಣವನ್ನು ಹುಡುಕ್ತಾ ಇರ್ತಾರೆ. ಸ್ನೇಹಿತರೆ, ಪ್ರೀತಿ ಅಂದರೆ ಹತ್ತಿರ ಇರೋ ಆಸೆ. ಅವರು ಯಾವಾಗಲೂ ನಿಮ್ಮ ಹತ್ತಿರ ಇರೋಕೆ ಕಾರಣ ಹುಡುಕ್ತಾರೆ. ಏನಾದರೂ ವಿಷಯವಿಲ್ಲದಿದ್ದರೂ ಹೇಗಿದ್ದೀರಾ ಎಂದು ಮೆಸೇಜ್ ಮಾಡ್ತಾರೆ. ಸೊ ನಿಮ್ಮೊಂದಿಗೆ ಒಂದು ನಿಮಿಷ ಮಾತಾಡೋಕೆ ಸಿಕ್ಕರೂ ಅವರಿಗೆ ತುಂಬ ಸಂತೋಷವಾಗುತ್ತೆ. ಅವರ ದಿನದ ಖುಷಿಯೇ ನಿಮ್ಮ ಮಾತು ಮತ್ತು ನಿಮ್ಮ ನಗು ಆಗಿರುತ್ತೆ ಸ್ನೇಹಿತರೆ. ಇನ್ನು ಸೆಕೆಂಡ್ ಪಾಯಿಂಟ್, ಅವರು ನಿಮ್ಮ ಮಾತುಗಳಿಗೆ ಹೆಚ್ಚು ಗಮನವನ್ನು ಕೊಡುತ್ತಾರೆ. ನೀವು ಹೇಳಿದ ಸಣ್ಣ ವಿಷಯಗಳಲ್ಲೂ ಅವರು ಮರೆಯೋದಿಲ್ಲ. ನೀವು ಹೋದ ಸ್ಥಳಕ್ಕೆ, ನಿಮಗೆ ಇಷ್ಟವಾದ ಆಹಾರ, ನಿಮ್ಮ ಕನಸು ಎಲ್ಲವನ್ನೂ ನೆನಪಿಟ್ಟುಕೊಳ್ಳುತ್ತಾರೆ. ಅವರು ನಿಮ್ಮ ಮಾತನ್ನು ಮನಸ್ಸಿನಿಂದ ಕೇಳುತ್ತಾರೆ. ಪ್ರೀತಿಸುವವರು ಯಾವಾಗಲೂ ನಿಮ್ಮ ಭಾವನೆಗೆ ಗೌರವ ಕೊಡುತ್ತಾರೆ. ಇನ್ನು ಥರ್ಡ್ ಪಾಯಿಂಟ್, ನಿಮ್ಮ ಮುಂದೆ ಅವರ ವರ್ತನೆ ಬದಲಾಗ್ತದೆ. ಹೌದು ಸ್ನೇಹಿತರೆ, ನಿಮ್ಮ ಮುಂದೆ ಬಂದಾಗ ಅವರು ನರ್ವಸ್ ಆಗ್ತಾರೆ, ಅಲ್ಪ ಮಾತಾಡ್ತಾರೆ ಅಥವಾ ಸ್ವಲ್ಪ ಅಸಹಜವಾಗಿ ವರ್ತಿಸುತ್ತಾರೆ. ಅದು ಭಯ ಅಂತ ಅಲ್ಲ, ಅದು ಪ್ರೀತಿಯ ಒಂದು ಲಜ್ಜೆ ಆಗಿರುತ್ತೆ. ನಿಮ್ಮ ಮುಂದೆ ಅವರು ಪರ್ಫೆಕ್ಟಾಗಿ ಕಾಣಬೇಕು ಅನ್ನೋ ಆಸೆಯಿಂದಲೇ ಹೀಗೆ ಇರುತ್ತಾರೆ. ಇನ್ನು ಫೋರ್ತ್ ಪಾಯಿಂಟ್, ನಿಮ್ಮ ಸಂತೋಷ ಅವರಿಗೆ ಮುಖ್ಯವಾಗುತ್ತದೆ. ನಿಮ್ಮ ಮುಖದಲ್ಲಿ ನಗು ಇರುವುದು ಅವರಿಗೆ ದೊಡ್ಡ ಸಂತೋಷವಾಗಿರುತ್ತೆ. ನೀವು ಬೇಸರದಲ್ಲಿದ್ದರೆ ಅವರು ಅದನ್ನು ತಕ್ಷಣ ಅರಿತುಕೊಳ್ಳುತ್ತಾರೆ. ನಿಮ್ಮ ಮನಸ್ಸು ಚೆನ್ನಾಗಿರಲಿ ಎಂದು ಅವರು ಪ್ರಯತ್ನಿಸುತ್ತಾರೆ. ಅವರು ನಿಮಗೆ ಬೆಲೆ ಬಾಳುವಂಥ ಗಿಫ್ಟ್ ಕೊಡದಿರಬಹುದು, ಆದರೆ ನಿಮ್ಮ ಮನಸ್ಸಿಗೆ ಶಾಂತಿ ತರುವಂಥ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಫಿಫ್ತ್ ಪಾಯಿಂಟ್, ಅವರು ನಿಮ್ಮನ್ನು ತಮ್ಮ ಜೀವನದ ಭಾಗದಂತೆ ಕಾಣುತ್ತಾರೆ. ಹೌದು ಸ್ನೇಹಿತರೆ, ಪ್ರೀತಿಸುವವರು ಯಾವಾಗಲೂ ತಮ್ಮ ಭವಿಷ್ಯದಲ್ಲಿ ಮಾತುಗಳಲ್ಲಿ ನಾನು ಅಲ್ಲ, ನಾವು ಅನ್ನೋ ಪದ ಬಳಸುತ್ತಾರೆ. ಅವರು ತಮ್ಮ ಕನಸುಗಳಲ್ಲಿ ನಿಮಗೆ ಒಂದು ಸ್ಥಾನ ಕೊಟ್ಟಿರುತ್ತಾರೆ. ನಿಮ್ಮ ಜೊತೆ ಇರುವ ಕಲ್ಪನೆಯು ಅವರಿಗೆ ಖುಷಿ ಕೊಡುತ್ತೆ. ಅವರ ಕನಸಿನಲ್ಲಿ ನೀವು ಇದ್ದೀರಾ ಅಂದರೆ ಅದು ನಿಜವಾದ ಪ್ರೀತಿಯ ಒಂದು ಗುರುತಾಗಿರುತ್ತೆ ಸ್ನೇಹಿತರೆ. ಇನ್ನು ಸಿಕ್ಸ್ತ್ ಪಾಯಿಂಟ್, ಅವರು ನಿಮ್ಮ ತಪ್ಪುಗಳನ್ನು ಸಹಿಸಲು ಪ್ರಯತ್ನಿಸುತ್ತಾರೆ. ಪ್ರೀತಿಸುವವರು ನಿಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ತೀರ್ಪು ಕೊಡೋದಿಲ್ಲ, ಬದಲಿಗೆ ನಿಮಗೆ ಬದಲಾವಣೆಗೆ ಪ್ರೇರಣೆಯನ್ನು ಕೊಡುತ್ತಾರೆ. ಪ್ರೀತಿ ಅಂದರೆ ಪರಿಪೂರ್ಣತೆಯಲ್ಲ, ಸ್ವೀಕಾರ. ನಿಮ್ಮ ದೌರ್ಬಲ್ಯತೆಯನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವವನೇ ನಿಜವಾದ ಪ್ರೇಮಿಯಾಗಿರ್ತಾರೆ ಸ್ನೇಹಿತರೆ. ಇನ್ನು ಸೆವೆಂತ್ ಪಾಯಿಂಟ್, ನೀವು ಇಲ್ಲದಿದ್ದರೂ ಅವರು ನಿಮ್ಮ ಬಗ್ಗೆ ಯೋಚಿಸುತ್ತಾರೆ. ನೀವು ಅವರ ಬಳಿ ಇರದಿದ್ದರೂ ಅವರ ಮನಸ್ಸಿನಲ್ಲಿ ಯಾವಾಗಲೂ ನಿಮ್ಮ ನೆನಪು ಇರುತ್ತದೆ. ನಿಮ್ಮ ಮಾತು, ನಿಮ್ಮ ನಗು ಎಲ್ಲವೂ ಅವರ ಮನಸ್ಸಿನಲ್ಲಿ ಗಟ್ಟಿ ಗುರುತು ಬಿಟ್ಟಿರುತ್ತದೆ. ಅವರು ನಿಮ್ಮನ್ನು ತಪ್ಪಿಸಿಕೊಂಡರೆ ಖಾಲಿತನವನ್ನು ಅನುಭವಿಸುತ್ತಾರೆ. ಇದು ಪ್ರೀತಿಯ ಅತ್ಯಂತ ನಿಜವಾದ ಗುರುತಾಗಿರುತ್ತೆ ಸ್ನೇಹಿತರೆ. ಪ್ರೀತಿ ಅಂದರೆ ಹೇಳುವುದಲ್ಲ, ಅನುಭವಿಸುವುದು. ಯಾರಾದರೂ ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತಿದ್ದರೆ ಅವರು ಅದನ್ನು ಮಾತಿನಲ್ಲಿ ಹೇಳೋದಿಲ್ಲ, ಆದರೆ ಅವರ ಕಣ್ಣಿನಲ್ಲಿ ಕಾಣುತ್ತದೆ. ಅವರ ವರ್ತನೆ ನಿಮಗೆ ಉತ್ತರ ಕೊಡುತ್ತದೆ. ಹಾಗಾಗಿ ಪ್ರೀತಿಯನ್ನು ಹುಡುಕಬೇಡಿ. ನಿಜವಾದ ಪ್ರೀತಿ ಬಂದಾಗ ಅದು ನಿಮ್ಮ ಹೃದಯವನ್ನು ತಟ್ಟೇ ತಟ್ಟುತ್ತದೆ. ಅದಕ್ಕೆ ಕೇವಲ ಕಣ್ಣು ತೆರೆಯಿರಿ ಮತ್ತು ಮನಸ್ಸನ್ನು ತೆರೆದುಕೊಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಮನಸ್ಸಿನ ಮಾತುಗಳನ್ನು ಕಮೆಂಟ್ನಲ್ಲಿ ಬರೆಯಿರಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.